ಈ ತೊರವಿ ಗ್ರಾಮದ ಲಕ್ಷ್ಮೀದೇವಿ ಡೊಳ್ಳಿನ ಗಾಯನ ಸಂಘದ ವತಿಯಿಂದ
ಏನೈತಿ ಅಲ್ಲಿ ಸಂದ?
ಎರಡನೇ ಸಂದಿನ ಅನಂತ ಕೋಟಿ ಭಕ್ತಿ ನಮನಗಳನ್ನ ಸಲ್ಲಿಸುತ್ತಾ.
ಮಾಸ್ತರ.
ಏನಾಯ್ತ್ರಿ?
ಶಂತಾನ ಇಲ್ಲಿ ಬರೀ ನಮಸ್ಕಾರ ಮಾಡಿ ಅವರ ಬರ್ದಿಲ್ಲಿ.
ಮತ್ತೇನಾಗತ್ತೀರಿ ನೀವು?
ತೋರಿದಾರ ಬಡಿಗಿ.
ಏ, ಬಡಿಯುತ್ತೊಳ ವ್ಯವಹಾರ ಇಲ್ಲಿ.
ಹಾ.
ಇಲ್ಲಿ ಜಗಳ ಆಗ್ಬೇಕಾಗ್ಯದ.
ಜಗಳ ಅಂದ್ರೆ ಬಡಿಗಿ ಜಗಳ.
ಬಡಿಗೆ ಜಗಳ ಇದು ಜ್ಞಾನದ ಜಗಳದೆ.
ಜ್ಞಾನದ ಜಗಳ. ಹಾ.
ಆ?
ಹೌದು.
ಒಮ್ಮೆ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಸಿರ್ಸಲ್ಲ ಮಾತಿನ ತಾತ್ಪರ್ಯ ಹೆಂಗ ತಿಳ್ಕೊ ಸ್ವಲ್ಪ.
ಹೆಂಗದ್ರಿಪ್ಪ ಮಾತಿನ ತಾತ್ಪರ್ಯ?
ಕಾಶಿ ಪಟ್ಟಣದ ಪಂಡಿತ.
ಏನು ಕಾಶಿ ಪಟ್ಟಣದ ಪಂಡಿತ.
ಕಾಶಿ ಪಟ್ಟಣದ ಪಂಡಿತ ವಿಚಾರ ಮಾಡ್ದವ.
ಏನ್ ವಿಚಾರ ಮಾಡ್ದ?
ಈ ಭೂಮಿ ತಲೆ ಮ್ಯಾಲ ನನ್ನಷ್ಟು ಶಾನೆ ಅದಾರೋ ಏನೋ ಇಲ್ಲೋ ಅಂದವ.
ಈ ಭೂಮಿ ತಲೆ ಮ್ಯಾಗ ನನಗಿಂತಲೂ ಶಾನೆ ಅದಾರೇನಿಲ್ಲ ತಿಳ್ಕೊ ಕಾಲಾಗ.
ನನ್ನಷ್ಟು ಜಗತ್ತೊಳಗೆ ಶಾನೆ ಅದಾರೋ ಅಂತ ತಿಳ್ಕೊಬೇಕಂತ ತಿಳ್ಕೊಂಡು ಲೋಕ ಸಂಚಾರ ಮಾಡಕತ್ತ, ಜಗ ಸಂಚಾರ ಮಾಡಕತ್ತ.
ಏನ್ ಮಾಡ್ದ? ಜಗತ್ತನ್ನ ಸಂಚಾರ ಮಾಡ್ಲಕತ್ತ. ಹೌದು.
ಸಂಚಾರ ಮಾಡಕತ್ತ.
ಹಾ.
ಒಂದ್ ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರ್ ದಿನ ಹೋಯ್ತು, ಒಂದು ವಾರಕ್ಕೆ ಸಂಚಾರ ಮಾಡ್ಕೋತಿ ಜಗತ್ತನ್ನ
ಸಂಚಾರ ಮಾಡ್ಲಕತ್ತಿದ್ದ.
ತಿರುಗಲಿಕತ್ತ.
ಹೌದ್ ಹೌದ್ ಹೌದ್ರಿಪ್ಪ.
ಒಂದು ದಿನ ಏನಾಯ್ತಪ್ಪ ಅಂತ ಕೇಳಿದ್ರ, ಮಧ್ಯಾಹ್ನ 12 ಗಂಟೆ ಆಯ್ತು.
ಏನಾಯ್ತು ಒಂದಿನ? ಹಾ.
ಬಹಳಷ್ಟು ನೀರಡಿಕೆ ಅದವು.
ನೀರಡಿಕೆ ಆಯ್ತು.
ಪಂಡಿತದ ನೀರಡಿಕೆ ಆಯ್ತು.
ಹೌದು.
ಅವಾಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ದ.
ನಾನ್ ನೋಡ್ದ.
ಯಾವುದು ವಸ್ತುನೇ ಕಾಣಲಿಲ್ಲ ಅವ್ನಿಗೆ.
ಯಾವ್ದು ಮೆಟ್ಟ ಕಾಣ್ಲಿಲ್ಲ.
ನೆಟ್ ಕಾಣಲಿಲ್ಲ.
ಹಾ.
ಒಂದು ಸ್ವಲ್ಪ ಗುಡ್ಡ ಇಳಿದು ತಳಗ ಹೋದ, ಒಂದು ವಸ್ತಿ ಕಾಣ್ತಲ್ಲಿ.
ಒಂದ್ ವಸ್ತಿ ಕಾಣ್ತಲ್ರಿಪ್ಪ.
ಒಂದು ವಸ್ತಿ ಕಾಣ್ತು.
ಹೌದು.
ಆ ವಸ್ತಿಗೆ ಹೋಗಿ ನೀರು ಕುಡಬೇಕಂತ ತಿಳ್ಕೊಂಡು ಅಂಗಳದಾಗ ನಿಂತು ಒದರ್ದ.
ಏನ್ ಮಾಡ್ದ? ಏನಂತಂದ್ರ?
ತಾಯಿ, ಮನೆಯಲ್ಲಿ ಯಾರದಿರಿ?
ಯಾರ್ದ್ರಿ ಮನೆ ಒಳಗ?
ನನಗ ನೀರಡಿಕೆ ಇದು ಅಂತ ನೀರು ಕುಡ್ರಿ ಅಂದ. ಬ್ಯಾಸಿಗೆ ಬಿಸಿಲಿತ್ತು, ಧಗೆ ಬಿಟ್ಟಿತ್ತು.
ಕೆಟ್ಟ ತೆಗಿ ಬಿಟ್ಟಿತ್ತು. ಯಾರ್ದ್ರ ನೀರು ಕುಡ್ರಿ ಸ್ವಲ್ಪ ಕುಡಿಲಾಕ.
ಅವಾಗ ಒಂದು 10 ವರ್ಷದ ಹುಡುಗಿ.
ಹಾ. ಇವ್ 10 ವರ್ಷದ ಹುಡುಗಿ.
10 ವರ್ಷದ ಹುಡುಗಿ ಒಲಿ ಮುಂದೆ ಕೂತಿತ್ತು.
ಹಾ. ಇನ್ನು ಒಲೆ ಮುಂದೆ ಕೂತಿತ್ತು.
ಪಂಡಿತ್ ಒದರ್ತಕ್ಕಂಥ ಮಾತ ಹುಡುಗಿ ಕಿವಿಗೆ ಬಿತ್ತು.
ಹೌದು. ಆ ಕಿವಿಗೆ ಬಿತ್ತಲ್ರಿಪ್ಪ ಖುಷಿಗೆ.
ಕಿವಿಗೆ ಬಿತ್ತು.
ಹೌದು.
ಅವಾಗ ಹುಡುಗಿ ವಿಚಾರ ಮಾಡ್ತು.
ಏನ್ ವಿಚಾರ ಮಾಡ್ತು?
ಯಾರೋ ಪುಣ್ಯಾತ್ಮರ ಮನೆಗೆ ನೀರು ಬಿಡ್ಲಕ್ ಬಂದಾರ ಅಂತ ಹೇಳಿ ತಿಳ್ಕೊಂಡು ಮಣ್ಣಿನ ಗಡಿಗೆ ಒಂದ್ ತಮಗೆ ತಂಪು ನೀರು ತಗೊಂಡು ಬಂದು ಹೊರಗೆ ಬಂತು ಹುಡುಗಿ.
ಏನ್ ಮಾಡಿದ್ರು? ಹೊರಬತ್ತಲ್ರಿಪ್ಪ ಕೂಸ.
ಕೋಸ್ ಹೊರಗೆ ಬಂತು.
ಹೌದು.
ಆ ಕಾಶಿಪಟ್ಟಣದ ಪಂಡಿತರ ನೀರು ಕೂಡ್ಲೆ ಕೊಡ್ತು.
ಕೂಡಲೇ ನೀರು ಕೊಟ್ಟಲ್ರಿಪ್ಪ ಕೂಸ.
ಕೊಡ್ತು.
ಹೌದು.
ಕಾಶಿಪಟ್ಟಣದ ಪಂಡಿತ ನೀರು ಕುಡ್ದ, ನೀರಿನ ದಾಹ ತೀರ್ತು, ಆನಂದ ಆಯ್ತಂದವ.
ಮನಸ್ಸು ಶಾಂತಿ ಆಯ್ತು.
ಮನಸ್ಸು ಶಾಂತಿ ಆಯ್ತು.
ಹೌದು.
ಕಾಶಿಪಟ್ಟಣದ ಪಂಡಿತ ಹುಡುಗಿನ ಮಾತಾಡ್ಸ್ಬೇಕು, ಹೆಂಗದ ಹುಡುಗಿ ಅಂದವ.
ಹಾ. ಹಾ, ಹುಡುಗಿ ಶಾನೆ ಐತಿ ಹುಚ್ಚ ಐತಿ ತಿಳ್ಕೊ ಕಾಲಾಗ ಮಾತಾಡ್ಸ್ಬೇಕಿನ್ನ.
ಮಾತಾಡ್ಸ್ಬೇಕಂದ.
ಹೌದು.
ಕಾಶಿಪಟ್ಟಣದ ಪಂಡಿತ ಹುಡುಗಿ ಕೇಳ್ದ.
ಏನ್ ಕೇಳ್ದ?
ತಂಗಿ, ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ?
ಹಾ. ನಿಮ್ ಪಪ್ಪ ಎಲ್ಲಿ ಹೋಗ್ಯಾನ?
ಹುಡುಗಿ ಹೇಳ್ತತ್ರಿ, 8-10 ವರ್ಷದ ಹುಡುಗಿ.
ಏನ್ ಹೇಳ್ತ ಹುಡುಗಿ?
ಏನಿಲ್ರಿ, ನಮ್ಮ ಅಪ್ಪ ಮಣ್ಣಿಗೆ ಮಣ್ಣು ಕೊಡ್ಲಾಕ್ ಹೋಗ್ಯಾನ ಅಂತ ಹೇಳ್ತ ಹುಡುಗಿ ಅದು.
ನಮ್ಮಪ್ಪ ಮನೆ ಮಣ್ಣು ಕುಡ್ಲಕ್ ಹೋಗ್ಯಾನ್ರಿ ಪಂಡಿತ್ರ.
ಪಂಡಿತ್ ಹುಚ್ಚ ಹಿಡಿತ್ರಿ.
ಮಾತು ತಿಳಿಯಲಿಲ್ಲ ಪಂಡಿತಗ.
ಗೊತ್ತಾಗ್ಲಿಲ್ಲ ಮಾತ.
ಹಾ.
ಮತ್ತ ಮಾತಾಡ್ ಹುಡುಗಿ.
ಏನ್ ಮಾತಾಡ್ಸದ?
ತಂಗಿ, ನಿಮ್ಮ ಅವ್ವ ಎಲ್ಲಿ ಹೋಗ್ಯಾಳ?
ನಿಮ್ಮ ಮಮ್ಮಿ ಎಲ್ಲಿ ಹೋಗ್ಯಾಳ?
ಹುಡುಗಿ ಹೇಳ್ತು.
ಏನ್ ಹೇಳ್ತು?
ಏನಿಲ್ರಿ, ನಮ್ಮವ್ವ ಒಂದ್ರ ಯಾರ ಮಾಡ್ಕೊಂಬರಕ್ ಹೋಗ್ಯಾಳ ಹುಡುಗಿ.
ಹಾ. ಒಂದ್ರ ಯಾರು ಮಾಡ್ಕೊಂಡ್ ಬರ್ಲಾಕ? ಏ ನಮ್ಮ ಹಿಂಗೆ ಕಾಂತ ಬರೀ ಜಗಳ ಹಚ್ಚೋದದೇ.
ಏಯ್.
ಹಾ, ಮತ್ತ?
ತಾತ್ಪರ್ಯ ಬೇರೆ ಅದು.
ಹೆಂಗದ?
ಮೊದಲು ಕೇಳು.
ಹಾ.
ಎಟ್ಟತ್ ಹುಡುಗಿ.
ಹೌದು.
ಇನ್ನೊಂದ್ ಮೂರನೇ ಮಾತು ಕೇಳ್ಬೇಕಂದವ.
ಏನ್ ಮೂರನೇ ಮಾತು ಕೇಳಬೇಕು.
ತಂಗಿ, ನೀ ಏನ್ ಮಾಡಕತ್ತಿ?
ನೀ ಏನ್ ಮಾಡತ್ತಿ ಕುಸ?
ಹುಡುಗಿ ಹೇಳ್ತು.
ಏನು?
ಏನಿಲ್ರಿ, ತಾಯಿನ ಸುಟ್ಟ ಮಕ್ಕಳು ಕುದಿಸ್ಲಕತ್ತನ್ರಿ ಅಂತ ಹೇಳ್ಬಿಡ್ತು ಹುಡುಗಿ ಅದು.
ಹಾ. ಅಲ್ಲ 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 ಅಲ್ಲ, ತಾಯಿ ಸುಟ್ಟು ಮಕ್ಕಳು ಕೂಸ್ಲಾಕತ್ತೀನ್ರಿ ಪಂಡಿತ್ರ ಅಂತ ಹೇಳ್ತು.
ಮೂರು ಮಾತು ಪಂಡಿತ್ ಹೊಚ್ಚಿಡಿತು. ಜಗತ್ತಿನೊಳಗೆ ನನ್ನ ಶಾನೆ ಅಂತ ನಾ ತಿಳ್ಕೊಂಡಿದ್ದು, ನನಕಿ ಪಂಡಿತರ ಜಗತ್ತು ಅದಾರ ಅಂದವ.
ಹೌದು, ಮೂರು ಮಾತಿನ ತಾತ್ಪರ್ಯ ತಿಳಿಲಿಲ್ಲ.
ಮಾತಿನ ಅರ್ಥ ತಿಳಿಲಿಲ್ಲ.
ಹೌದು.
ಹುಡುಗಿ ಕೇಳ್ತಾನ.
ಏನ್ ಕೇಳ್ತಾನ?
ತಂಗಿ, ಮತ್ತ ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ಅಂದ ಕಾಲಕ್ಕ, ಮಣ್ಣಿಗೆ ಮಣ್ಣು ಕುಡ್ಲಾಕ ಹೋಗ್ಯಾನ ಅಂತ ಹೇಳ್ತಿ, ಈ ಮಾತಿನ ತಾತ್ಪರ್ಯ ಹೆಂಗ?
ಹಾ. ಹೌದು. ಈ ಮಾತಿನ ಅರ್ಥ ಏನು?
ಏನಿಲ್ರಿ ಪಂಡಿತರ, ಈ ಮೂರುವರೆ ಮೊಳ ಶರೀರ, ಈ ಮೂರುವರೆ ಮೊಳ ಶರೀರ ಮಣ್ಣಿನ ಕಾಯಿ ಒಂದಿನ ಮಣ್ಣಾಗ ಹೋಗುದದ.
ಹಾ. ಈ ಶರೀರ, ಹೌದು. ಹೌದು ಹೌದು.
ಊರಾಗ ಗೌಡ್ರು ಸತ್ತಾರ.
ಹೌದು.
ಗೌಡ್ರ ಮನಿಗೆ ಹೋಗ್ಯಾನ ನಮ್ಮ ಅಪ್ಪ ಹುಡುಗ, ಮಣ್ಣಿಗೆ ಮಣ್ಣು ಕುಡ್ಲಾಕ ಹೋಗ್ಯಾನ.
ಮಣ್ಣಿನ ಕಾಯ ಮಣ್ಣಿಗೆ ಹೋಗುದದ, ಮಣ್ಣು ಕುಳ್ಳಕ್ ಹೋಗ್ಯಾನ ನಮ್ಮ ಅಪ್ಪ. ಹೌದು, ಕರೆಕ್ಟ್ ಅದ ಮಾತ.
ಕರೆಕ್ಟ್ ತಂಗಿ ಮಾತ.
ಹೌದು.
ಮತ್ತ ನಿಮ್ಮವ್ವ ಒಂದ್ರಾಗ ಯಾರು ಮಾಡ್ಕೊಂಡ್ ಬರ್ಲಕ್ ಹೋಯ್ತೈತಿ, ಇದು ಹೆಂಗ ಮಾತ?
ಹೌದು. ಇದು ಹೆಂಗ ಒಂದ್ರ ಯಾರು ಮಾಡೋದು?
ಏನಿಲ್ರಿ ಪಂಡಿತರ, ಒಂದ್ರಾಗ ಯಾರು ಬಹಳ ಸರಳ ವಿಚಾರ ಅದು.
ಏನು?
ಏನಿಲ್ರಿ, ಮನಿ ಒಳಗ ಕಡ್ಲಿ ಬ್ಯಾಳೆ ಆಗ್ಯಾವ.
ಹಾ. ಕಡ್ಲಿ ಬೆಳಗ್ಗೆ ಅವ್ರ ಪಂಡಿತ್ರ.
ಮನಿ ಒಳಗ ಕಡ್ಲಿ ಬ್ಯಾಳೆ ಆಗ್ಯಾವು.
ಹೌದು.
ಬಾಸು ಮನಿ ಕಡ್ಲಿ ಕಾಳು ತಗೊಂಡ್ ಒಂದ್ರಾಗ ಯಾರು ಮಾಡ್ಕೊಂಡ್ ಬರ್ಲಕ್ ಹೋಗ್ಯಾಡ್ರಿ.
ಒಂದ್ರ ಯಾರು ಮಾಡ್ಕೊಂಡ್ ಬರಲ್ಲ, ಕಡ್ಲಿ ಬೆಳೆ ಮಾಡ್ಕೊಂಡ್ ಬರ್ಲಕ್ ಹೋಗ್ಯಾಳ ನಮ್ಮವ್ವ. ಹೌದು.
ಇದನ್ನು ಕರೆಕ್ಟ್ ಅದ ಮಾತಂಗಿ.
ಸರಿಯಾದ ಮಾತ.
ಮತ್ತ ನೀ ಏನ್ ಮಾಡಕತ್ತಿ ಅಂದ ಕಾಲಕ್ಕ, ತಾಯಿನ ಸುಟ್ಟ ಮಕ್ಕಳು ಕೂಸ್ಲಕಂತ ಹೇಳಿ, ಇದು ಹೆಂಗ ಮಾತಿನ ತಾತ್ಪರ್ಯ ಅನ್ನೋ.
ಹೌದು. ಇದು ಹೆಂಗ ತಾಯಿ ಸುಟ್ಟ ಮಕ್ಕಳು ಕೂದಿಸುವುದು?
ಕೂಸ್ ಹೇಳ್ತು.
ಏನ್ ಹೇಳ್ತು?
ತಾಯಿನ ಸುಟ್ಟ ಮಕ್ಕಳು ಕೂಸುದ ಅಂದ್ರ ಏನ್ ಬಹಳ ದೊಡ್ಡದಲ್ರಿ.
ಹೆಂಗ? ಏನು?
ತೊಗರಿ ಕಟ್ಟಿಗೆ ಸುಟ್ಟು ತೊಗರಿ ಕಾಳು ಕೂಸ್ಲಕತ್ತರಿ ಅಂತ ಹುಡುಗಿ. ನೋಡ್ರಿ ಮಾತಿನ ತಾತ್ಪರ್ಯ ಹೆಂಗದ.
ಎಷ್ಟು ಗುಡಾರ್ ತರ್ತದ ನೋಡು. ಹಾ, ಇಂಥ ಒಂದು ಹೇಳ್ತಿ ಮಾಸ್ತರ್, ಅದು ಅಲ್ಲಿ ಲಗ್ನ ಆಯ್ತತ್ತ, ಇದು ಇಲ್ಲಿ ಲಗ್ನ ಆಯ್ತತ್ತ, ಪೊಲೀಸ್ ಅತ್ತ ದೇವ್ರ ಕಳ್ಳತ್ತ. ಹಾ.
ನಿಂಗಪ್ಪ ಮಾಸ್ತರು ಬಹಳ ಚಂದ ಹೇಳಿದವರು.
ಹಾ.
ದೇವ್ರಂದ್ರ ಕಳ್ಳ,
ದೇವ್ರಂದ್ರ ಕಳ್ಳತ್ತ,
ಭಕ್ತ ಅಂದ್ರ ಪೊಲೀಸ್ ಅಂತ ಹೇಳಿದ್ರು.
ಭಕ್ತರಂದ್ರ ಪೊಲೀಸರು. ಎಪ್ಪೋ ಪೊಲೀಸರು. ಇಂಥ ಪೊಲೀಸರು ಎಲ್ಲಿ ನೋಡಿಲ್ಲ ಜಗತ್ನ್ಯಾನ. ಅಲ್ಲ, ಮಣ್ಣಿ ಮತ್ತೆ ಒಂದು ಹಾಡನೆ ಬರ್ದಾರ.
ಏನ್ ಬರ್ದಾರ?
ಏನ್ ಬರ್ದಾರ ಗೊತ್ತೇನು?
ಏನ್ ಬರ್ದಾರ ಅವ್ರು?
ಗುಡಿ ಗುಂಡರ ಸಾಕತ್ ಸೇರ್ತಾರೆ ಕೇಳಿ ತುಡುಗಾರ.
ದೇವರ ಕೊಳ್ಳಂದೆತ್ತಿ ಒಯ್ತಾರ ಬೆಳ್ಳಿ ಬಂಗಾರ. ಹಾ? ಯಾಕ್ರಿ ನಿಂಗಪ್ಪನ?
ನಿಂಗಪ್ಪ ಮಾಸ್ತರ್ ಅವ್ರ, ನಿಂಗಪ್ಪ ಮಾಸ್ತರ್ ಅವ್ರ, ದೇವ್ರ ಕೊಳ್ಳಾಗ ಆಭರಣಗಳ ಹಾಕವ್ರು ನೀವ.
ಹಾಕೋರು ನೀವೇ, ತುಡು ಮಾಡೋರು ನೀವೇ.
ತೊಡಗು ಮಾಡೋರು ನೀವು. ದೇವ್ರಿಗೆ ಬಯತ್ ಕೊಟ್ಟ ನಿಮ್ಗೆ ಎತ್ತಿ ಅಂದ್ರೆ ಯಾವ್ದಾರು ಕೊಟ್ಟದು ನಿಮ್ಗ?
ಯಾವ್ದಾರು ಕೊಟ್ಟಾನ ಎತ್ತಿ ನಿಮಗ? ಯಾವ ದೇವರು ಕೊಟ್ಟಿಲ್ಲ. ಹಾಕೋರು ನೀವೇ, ಒಯ್ಯವರು ನೀವೇ. ಎಷ್ಟೋ ಮಂದಿ ಬರ್ತಾರೆ, ಎಷ್ಟೋ ಮಂದಿ ಹೋಗ್ತಾರ.
ನಿಂಗಪ್ಪ ಮಾಸ್ತರ, ದೇವ್ರಂದ್ರ ಮೊದಲು ತಿಳ್ಕೊಂಡು ಮಾತಾಡ.
ಹಾ. ಹಾ, ದೇವ್ರಂದ್ರ ಏನು?
ದೇ ಅಂದ್ರ ಏನು, ವ ಅಂದ್ರೆ ಏನು, ರು ಅಂದ್ರೆ ಏನು?
ಹಾ, ಮೊದಲು ಪೀಠಿಕೆ ಇದು ನಮಗ.
ಹಾ, ದೇ ಅಂದ್ರ ದೇಹ ಇಲ್ಲ.
ಹೌದು.
ವ ಅಂದ್ರ ವರ್ಣ ಇಲ್ಲ.
ಹೌದು.
ರು ಅಂದ್ರ ರೂಪ ಇಲ್ಲ.
ಇಲ್ಲ. ಭಕ್ತರ ಎದಕ್ಕಂದ್ರು ಬೇಕಲ್ಲ, ಬರೀ ಭಕ್ತರ ಭಕ್ತರ ಅಂತ ಹೋಗೋದಾಯ್ತು.
ಭ ಅಂದ್ರೇನು, ತ ಅಂದ್ರೇನು?
ಹಾ.
ಭಕ್ತ ನಾ ಹೆಂಗ ದೇವರು ಮೂರು ಅಕ್ಷರ ಬಿಡಿಸಿ ಬರದಲ್ಲ.
ಹೌದು.
ಭಕ್ತ ಎರಡು ವಿಷಯ ಏನ್ ಅಡಕಾಗದ ವಿಷಯ?
ಬ ತಿ ಎರಡು ಅಕ್ಷರ ನಾವು ಇವೇನೋ ವರ್ಣ ಮಾಡಿ ಹೇಳಿ ಸಾಕು, ಇಷ್ಟ ನಮ್ಗೆ ಸಾಕು. ನಾವು ಇಟ್ಟು ಎಷ್ಟು ಶಾಣೆ ಆದ್ರೂ ಗೊತ್ತಾದ ನಮಗ.
ಸಿರಿಸಲ.
ಹಾ.
ಈ ಭೂಮಿ ತಲೆ ಮ್ಯಾಲ ಜೀವರಾಶಿ ಹುಟ್ಟಬೇಕಾದ್ರ ಭಕ್ತರ ಆಹುತಿ ಆಯ್ತು.
ಏನಾಯ್ತು? ಹಾ.
ಇದು ಎಲ್ಲಪ್ಪ ಟೇಪಿದು?
ಅಟ್ಟೆ ಬಂದ್ ಮಾಡ್ಯಾನ.
ಅವ್ರು ಚಾಲು ನಡೀತೀರಿ.
ಹಾ, ಬಂದಾಯ್ತ.
ಇರ್ಲಿ ಇರ್ಲಿ, ಇರ್ಲಿ. ಅವ್ರು ಬೇಕೇರಿ ಸಭದಾಗ ನೌಶ ಹೌಶ ಗೌಶ ಮೂರು ಮಂದಿ ಬೇಕೇರಿ ಅಂದ್ರೆ ಸಭಾ ಹಾಕದಿದು.
ಇರ್ರಿ ಇರ್ರಿ. ಮೂರು ಮಂದಿ ಬೇಕು. ಹಾ.
ಏನ್ ಶ್ರೀಶೈಲ ನಿಂಗಪ್ಪ ಮಾಸ್ತರ್ ಅವರು ಈ ತುಂಗಳ ಮತ್ತು ತುಬ್ಚಿ ಒಂದ ಎರಡು ನಡಬಾರ್ಕ್ ಒಂದ ದೇವರ ಸ್ಥಾಪನೆ ಆಗಿದೆ.
ಹಾ. ಏನಾಯ್ತು? ಹಾ. ದೇವ್ರ ಸ್ಥಾಪನೆ ಆಗಿದಾರ್ರಿಪ್ಪ.
ಚಂದ್ರಗಿರಿ ಚಂದ್ರವ ತಾಯಿ ಮತ್ತು ಬಬಲಾದಿ ಸದಾಶಿವ ಮುತ್ತನ ಗುಡಿ ಅಂತೇಳಿ ಮೊದಲು ಇಟ್ಟೆ ಇದ್ದು ಈಗೆಲ್ಲ ಭಕ್ತರ ಪಟ್ಟಿ ಒಳೆ ಮಾಡಿ ಬಹಳ ದಾಣಿಗೆ ಮಾಡಿಟ್ಟಾರ.
ಹೌದು. ಹೌದು. ಬಾಳ ಅಡಿಗೆ ಮಾಡಿಟ್ಟಾರ. ನಿಮ್ಗೇನು ಕೊಟ್ಟಿಲ್ರಿ ಅವ್ರು ನಿಮಗ?
ನಿಂಗಪ್ಪ ಮಾಸ್ತರ, ನೀವು ಹೋಗ್ತನ್ಬೇಕು, ಶಾನೆ ಅನ್ಬೇಕು ನಿಮ್ಗೆ.
ಹಾ. ಅಲ್ಲ.
ಯಾಕೆ ಯಾಕೆ ಮಾತ್ರ ಹೇಳ್ಕ ಪುಣ್ಯಾತ್ಮನ ಅಂತ ಕೇಳಿದ್ರ, ಮೊದಲ ಎರಡು ಕಲ್ಲಿದ್ದು ಒಪ್ಕೊಳ್ಳುವಂತ ಮಾತ.
ಹಾ. ಯಾಕ್ರಿಪ್ಪ? ಹೌದು.
ಅದನ್ನ ಒಯ್ದು ಕಟ್ಟಿದವ್ರು ಭಕ್ತರ ಕರೆ.
ಹಾ.
ಆ ಭಕ್ತರ ಕೊಡ್ಬೇಕಾದ್ರೆ ಯಾರು ಕೊಟ್ರಿ?
ಭಕ್ತರು ಕುಡಿಬೇಕಾದ್ರೆ ಯಾರು ಕೊಟ್ರು?
ಯಾರು ಕೊಟ್ರು?
ದೇವರು ಕೊಟ್ಟಾಗ ಭಕ್ತ ಮಾಡ್ಬೇಕಾಗ್ತದ. ಇಲ್ಲಿ ಅಡ್ತನ ಮಾಡಕ್ ಸಾಧ್ಯ ಇಲ್ಲ. ಮತ್ ಕೇವಲ ಬಡ ಮನುಷ್ಯ ಆದ್ರ ಒಬ್ಬ.
ಇವತ್ತ ಇವತ್ತ ಇವತ್ತು ಚಂದ್ರಗಿರಿ ಚಂದ್ರವ ತಾಯಿ ನಮ್ಗೆ ಯಾವ ಇವತ್ತಿನ ದಿವಸ ತುಂಗಳು ಚಂದ್ರವಾಯಿ ನಮಗ 20 ಟನ್ ಕಬ್ಬು ಹೊಳಿದು ಬೆಳೆದು ಮತ್ತ 100 ಟನ್ ಬೆಳಿಲಕತ್ತಂದ್ರ ಮತ್ತ ತಂದು ಕುಳ್ಳಾರ ಏನ್ ಮಾಡ್ರಿ?
ಹೌದು. ಹೌದು.
ಕೊಟ್ಟವ್ರು ಯಾರು?
ತಾಯಿನೇ ದೇವರೇ ಕೊಟ್ಟಾರ.
ಹೆಂಗ ಮಣ್ಣ ಬಿಟ್ಟು ಮಡಕಿಲ್ಲ, ದೇಹ ಬಿಟ್ಟು ಮಣ್ಣು ಬಿಟ್ಟು ಮಡಕಿಲ್ಲ, ಈ ದೇಹ ಬಿಟ್ಟು ಆತ್ಮರಾಮ ಪರಮಾತ್ಮ ಇಲ್ಲ.
ಹಾ, ನಿನ್ನ ಬಿಟ್ಟು ಮಡಿಕಿಲ್ಲ. ಹೌದ್ ಹೌದ್ ಹೌದ್, ನಮ್ಮಲ್ಲಿ ಪರಮಾತ್ಮ ಅದಾನ.
ಇವತ್ತು ದಿವಸ ಈ ಭೂಮಿ ತೆರೆ ಎಷ್ಟು ಜೀವರಾಶಿ ಅದಾವಲ್ಲ, ಆ ಜೀವರಾಶಿಗಳ ಅನ್ನ ಹಾಕಿ ಸರ್ವ ಪರಮಾತ್ಮ.
ಹೌದು. ಹೌದು.
ಇದು ಆತ್ಮ ರಾಮನೇ ಒಬ್ಬ ಪರಮಾತ್ಮ. ಆತ್ಮ ರಾಮ ಹಾರಿ ಹೋದಪ್ಪ ಅಂದ್ರೆ ಈಗ ಇದಕ್ಕೆ ಸಿಂಹ ಕಿಮ್ಮತ್ತಿಲ್ಲ.
ಹಾ.
ಇದೊಂದು ಫೋನಿನ ಸಟ್ ಅದ.
ಹೌದು.
ಹೌದಿಲ್ಲ?
ಹೌದು.
ಈ ಫೋನಿನ ಸಟ್ ಅದ.
ಹೌದು.
ಈ ಸಟ್ಟಿನೊಳಗ ಸಿಂಹನಂತದು ಆತ್ಮರಾಮ ಪರಮಾತ್ಮ ಅದಾನ.
ಹೌದು ಹೌದು.
ಹೆಂಗ ಸಿಂಹ ಫೋನ್ ಸಿಂಹ ಆಯ್ತಪ್ಪ ಅಂದ್ರೆ ಆ ಸಟ್ಟಿಗೆ ಒಂದು ಕಿಮ್ಮತ್ ಸಿಗಂಗಿಲ್ಲ.
ಹಾ. ಸಟ್ಟಿ ಅಂದ್ರೆ ಕಿಮ್ಮತ್ ಸಿಗ್ತದ್ರಿ? ಯಾರ ಫೋನ್ ಹೂಬರು ಮಾಡ್ತಾವ್ರಿ? ಹಾ, ಏನು ಕಿಮ್ಮತ್ತಿಲ್ಲ ಇದಕ್ಕ, ಸುಮ್ಮ ಸಟ್ಟಿದು.
ಆದಿ ಬಸವಣ್ಣನ ಮಕ್ಕಳು ಈ ಭೂಮಿ ತಮ್ಮ ಆಹುತಿ ಆದ್ರು ಅವಾಗ ಈ ಜಗತ್ತು ಉತ್ಪತ್ತಿ ಆಯ್ತದ ನೋಡ್ರಿ.
ಹಾ. ಹೌದು.
ಈ ಜಗತ್ತನ್ನು ಉತ್ಪತ್ತಿ ಮಾಡಿದ ಭಗವಂತನಲ್ರಿ ಮಾಸ್ತರ್ ಅವರ.
ಹೌದು.
ಆದಿ ಬಸವಣ್ಣ ಉತ್ಪತ್ತಿ ಆಗ್ಬೇಕಾದ್ರ ಜಗತ್ತೊಳಗ ದೇವರಿಂದ ಉತ್ಪತ್ತಿ, ದೇವರು ಬಿಟ್ಟು ಏನು ಉತ್ಪತ್ತಿ ಜಗತ್ತೊಳಗ ಆಗಿಲ್ಲ, ಆಗಂಗೂ ಇಲ್ಲ.
ಹೌದು. ಹಾ. ಆಗುದಿಲ್ಲ. ದೇವ್ರಿಗೆಲ್ಲ ಮಣ್ಣು ಕೊಡು ಮಂದಿದು ಹೆಂಗ ತಿಳಿರಿ ನೀವು?
ಹೆಂಗ?
ಮಾನ್ಯ ಇವ ನಾನು ಕೂಡಿ ಇದಕ್ಕೆ ಬಂದಿದ್ರು ಕೋರ್ನೂರ್ ಎಲ್ಲ ಹೋಗ.
ಕೊಗಟ್ನೂರ್ ಎಲ್ಲ ಮಂದಿರ.
ಹಾ.